ಕೃಷ್ಣೇಗೌಡ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಮದ್ದೂರು ತಾಲೂಕಿನ ಹುಳಗನಹಳ್ಳಿಯ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ 79ನೇ ಸ್ವಾತಂತ್ರ್ಯೋತ್ಸವ ಆಚರಣೆ ಮಾಡಿದರು. ಧ್ವಜಾರೋಹಣವನ್ನು ನಂದೀಶ್ ಗೌಡ ನೆರವೇರಿಸಿ ಟ್ರಸ್ಟ್ ವತಿಯಿಂದ ಶಾಲಾ ವಿದ್ಯಾರ್ಥಿಗಳಿಗೆ ಒಬ್ಬರಿಗೆ ಮೂರು ಜೊತೆ ಸಮವಸ್ತ್ರ ವಿತರಿಸಿದರು.
ಅವರ ತಾಯಿಯವರಿಗೆ ಹಾಗೂ ಸುಜಾತಮ್ಮನವರಿಗೆ, ಯಜಮಾನ್ ಕೃಷ್ಣಗೌಡರಿಗೆ ಧನ್ಯವಾದಗಳು.
ಬೇರೆಯವ್ರು ಕರೀರಿ. ಹಾಂ.
ದಯಮಾಡಿ ಮಕ್ಕಳು ಈಸ್ಕೊಂಡಿಟ್ಟಿರಿ. ಅಲ್ಲಿ ಹೆಸರು ವ್ಯತ್ಯಾಸ ಆದ್ರೆ, ಬೇರೆ ವ್ಯತ್ಯಾಸ ಆದ್ರೆ ಬದಲಾವಣೆ ಮಾಡ್ಕೊಳ್ತೀವಿ. ಮತ್ತೆ ಅವ್ರಿಗೂ ಮನಸ್ಫೂರ್ತಿ ಮಾಡಿದ್ರು. ಅವರನ್ನು ಕೂಡ ಈ ಸಂದರ್ಭದಲ್ಲಿ ಸ್ಮರಿಸ್ತಾ, ಎಚ್.ಎಲ್. ಕೃಷ್ಣೇಗೌಡ ಕುಟುಂಬದ ವತಿಯಿಂದ ಉಚಿತವಾಗಿ ಎರಡು ಜೊತೆ ಸಮವಸ್ತ್ರ.
ಇದೇ ಸಂದರ್ಭದಲ್ಲಿ ಸರ್ಕಾರಿ ಶಾಲೆಯ ಶಿಕ್ಷಕರು ಹಾಗೂ ಗ್ರಾಮಸ್ಥರಿಂದ ನಂದೀಶ್ ಗೌಡರಿಗೆ ಅಭಿನಂದನೆ ಸಲ್ಲಿಸಿದರು. ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ನಂದೀಶ್ ಗೌಡ, ಸರ್ಕಾರಿ ಶಾಲೆ ಉಳಿಸುವುದೇ ನಮ್ಮ ಗುರಿ ಎಂದು ಭರವಸೆ ನೀಡಿದರು.
ಇವತ್ತು ನಾವೆಲ್ಲರೂ ಕೂಡ 79ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ ಅಂದ್ರೆ, ಈ ಸ್ವಾತಂತ್ರ್ಯ ದಿನಾಚರಣೆ ಹಿಂದೆ ಎಲ್ಲರ ತ್ಯಾಗ, ಬಲಿದಾನ ಎಲ್ಲದರ ಒಂದು ಅರ್ಥಪೂರ್ಣವಾದಂಥದ್ದೇ ಇವತ್ತಿನ ಸ್ವಾತಂತ್ರ್ಯ ದಿನಾಚರಣೆ. ಆವತ್ತು ನಮ್ಮ ಹಿರಿಯರೆಲ್ಲರೂ ಕೂಡ ಒಗ್ಗಟ್ಟಾಗಿ ಬ್ರಿಟಿಷ್ನವರ ವಿರುದ್ಧ ಹೋರಾಟ ಮಾಡದೆ ಹೋಗಿದ್ರೆ ನಾವ್ಯಾರು ಕೂಡ ಇಷ್ಟು ಆರಾಮಾಗಿ ಫ್ರೀ ಆಗಿರಕ್ಕಾಗ್ತಾ ಇರಲಿಲ್ಲ. ಅವರೆಲ್ಲರೂ ನೆನೆಸ್ಕೊಳ್ತಾ ಇವತ್ತು ನಮ್ಮ ನಡೆ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗಳ ಕಡೆ ಅಂತ ಅಂದ್ಕೊಂಡು ನಮ್ಮ ಕೃಷ್ಣೇಗೌಡ ಚಾರಿಟಬಲ್ ಟ್ರಸ್ಟ್ ಹಾಗೂ ನಮ್ಮ ಹುಳುಕನಹಳ್ಳಿ ಗ್ರಾಮ ಮತ್ತು ಕದಲೀಪುರ ಗ್ರಾಮದ ಯುವಕರು, ಉದ್ಯಮಿಗಳ ಸಹಕಾರದಿಂದ ಮತ್ತೆ ನಮ್ಮ ಪಂಚಾಯಿತಿ MLAಗಳು, MLCಗಳು, ರಾಜ್ಯಸಭಾ ಸದಸ್ಯರು ಇವರೆಲ್ಲರ ಅನುದಾನ, ಮತ್ತೆ ನಮ್ಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಒಂದು ಶ್ರಮ, ಎಲ್ಲರ ಅರ್ಥ. ಇದಕ್ಕೆ ಹಿಂದೆ ಹೋರಾಟ ಮಾಡಿದಂತ ನಮ್ಮ ಗ್ರಾಮದ ಬಸವೇಗೌಡರ ಮಗ ರಾಮಣ್ಣವರು ಇಲ್ಲೇ ಕೂತಿದ್ದಾರೆ. ಅವರೆಲ್ಲರ ಶ್ರಮ, ಯಾರಾದ್ರೂ ಹೆಸರು ಬಿಟ್ಟಿದೆ ಯಾರು ಅನ್ಯತಾ ಭಾವಿಸ್ಬೇಡಿ, ಎಲ್ಲರ ಶ್ರಮನೂ ಕೂಡ ಇವತ್ತು ಈ ಒಂದು ಜಾಗದಲ್ಲಿರುವಂತ ಹುಳಗನಹಳ್ಳಿ ಗ್ರಾಮದ ಹಾಗೂ ಕದಲೀಪುರ ಗ್ರಾಮಕ್ಕೂ ಸೇರಿದ ಸರ್ಕಾರಿ ಶಾಲೆ. ಈ ಶಾಲೆಯಲ್ಲಿ ನಾವೆಲ್ಲರೂ ಕೂಡ ಇವತ್ತು ಇಂಥ ಒಂದು 79ನೇ ಸ್ವಾತಂತ್ರ್ಯ ದಿನಾಚರಣೆ ಮೊಟ್ಟ ಮೊದಲ ಬಾರಿಗೆ ಈ ಜಾಗದಲ್ಲಿ ನಾವೆಲ್ಲರೂ ಆಚರಿಸ್ತಾ ಇದ್ದೀವಿ.
ಕಾರ್ಯಕ್ರಮದಲ್ಲಿ ಹೆಮ್ಮನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ವೀಣಾ, ಗ್ರಾಮ ಪಂಚಾಯಿತಿ ಸದಸ್ಯ ಕಮಲಮ್ಮ, ಮುಖ್ಯ ಶಿಕ್ಷಕರ ಶ್ರೀನಿವಾಸ್, ಪಿಡಿಒ ಲೀಲಾವತಿ, ಮುಖಂಡರಾದ ಕೃಷ್ಣಪ್ಪ, ಚಿಕ್ಕೋನಪ್ಪ ಭಾಗಿಯಾಗಿದ್ದರು.